Malashri Belagundi ಅವರು ಕಣ್ಣೀರ್ ಹಾಕಿದ್ದಾರೆ. ಎಸ್ ಹೌದು, ಬಹಳಷ್ಟು ಭಾವುಕತೆಯಿಂದ ಕೂಡಿದ್ದಾರೆ ಅಂತ ಹೇಳ್ಬೇಕು. ಯಾಕೆಂದ್ರೆ ಮಾಳು ನಿಪನಾಳ್ ಅವರು ಬಿಗ್ ಬಾಸ್ ಮನೆಯಿಂದ ಔಟ್ ಆಗಾಯ್ತು. ಮಾಳು ನಿಪನಾಳ್ ಭಾನುವಾರ ಒಂದು ಎಪಿಸೋಡ್ ನೋಡಿದ್ರೆ ಸ್ಪಂದನ ಮತ್ತೆ ಮಾಳು ಇಬ್ಬರ ಪೈಕಿ ಮಾಳು ಅವರು ಔಟ್ ಆಗ್ಬಿಟ್ರು. ಯಾರು ಕೂಡ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಸ್ಪಂದನ ಹೋಗ್ತಾರೆ ಅನ್ಕೊಂಡಿದ್ರೆ. ಮಾಳು ನಿಪನಾಳ್ ಒಂದು ಸ್ಟ್ರಾಂಗ್ ಸ್ಪರ್ಧಿ ಆಗಿದ್ರು. ಮಾಲಾಶ್ರೀ ಅವರು ಕೂಡ ತುಂಬಾನೇ ವೋಟ್ ಗಳನ್ನ ಮಾಡಿದ್ರು, ಬಾಳು ಅವರು ವೋಟ್ ಮಾಡಿದ್ರು, ಮತ್ತೆ ಎಲ್ಲ ಅಭಿಮಾನಿಗಳಿಗೂ ಕೂಡ ತಿಳಿಸಿದ್ರು ಮಾಳುಗೆ ವೋಟ್ ಮಾಡಿ ಸಪೋರ್ಟ್ ಮಾಡಿ, ಉತ್ತರ ಕರ್ನಾಟಕದ ಪ್ರತಿಭೆ ಜನಪದ ಗಾಯಕ ಅಂತ. ಬಟ್ ಮಾಳು ಅವರೇ ಔಟ್ ಆಗ್ತಾರೆ. ಸೊ ಇದರಿಂದಾಗಿ ಎಲ್ರಿಗೂ ಕೂಡ ಒಂದು ರೀತಿಯಲ್ಲಿ ಬೇಸರ ಇದೆ, ದುಃಖವನ್ನ ತೋರಿಸ್ತಾ ಇದ್ದಾರೆ. ಮಾಲಾಶ್ರೀ ಬೆಳಗುಂದಿ ಅವರು ಭಾವುಕರಾಗಿದ್ದಾರೆ. ಬಟ್ ಏನು ಮಾಡಕ್ ಆಗೋದಿಲ್ಲ, ಟಾಸ್ಕ್ ಗೇಮ್ ಬಿಗ್ ಬಾಸ್ ಅಂತ ಬಂದ್ರೆ ಸೊ ಯಾರಾದ್ರೂ ಇರ್ಬೇಕಾಗುತ್ತೆ, ಯಾರಾದ್ರೂ ಹೋಗ್ಲೇಬೇಕಾಗತ್ತೆ. ಆ ತೊಂಬತ್ತೊಂದು ದಿವಸಗಳ ತನಕ ಇದ್ದು ಆಟ ಆಡಿದ್ರು ಮಾಳು ನಿಪನಾಳ್ ಅವರು. ಜೊತೆಗೆ ಫ್ಯಾಮಿಲಿಯು ಕೂಡ ಮನೆಗೆ ಬರುವಂತಾಯ್ತು. ಇಬ್ಬರು ಮಕ್ಕಳು, ಪತ್ನಿ ಮನೆಗೆ ಬಂದು ಹೋದ್ರು. ಆ ಬಳಿಕ ಇವರು ಕೂಡ ಔಟ್ ಆದ್ರು. ಜೊತೆಗೆ ಡಬಲ್ ಎವಿಕ್ಷನ್ ಇದ್ದಂತ ಕಾರಣ ಸೂರಜ್ ಸಹ ಔಟ್ ಆದ್ರು. ಇಬ್ರು ಕೂಡ ಸ್ಟ್ರಾಂಗ್ ಸ್ಪರ್ಧಿಗಳೇ ಔಟ್ ಆಗಿದ್ದು, ಹೀಗಾಗಿ ಬಹಳಷ್ಟು ಬೇಸರವೂ ಸಹ ಇದೆ ಮಾಲಾಶ್ರೀ ಬೆಳಗುಂದಿಗೆ. ತುಂಬಾ ಚೆನ್ನಾಗಿ ಆಟ ಆಡ್ತಾ ಇದ್ರು ಮಾಳು ನಿಪನಾಳ್ ಅವರು. ಈ ತೊಂಬತ್ತೊಂದು ದಿವಸಗಳ ಕಾಲ ಇದ್ರು, ಬಹಳಷ್ಟು ಖುಷಿ ಆಯ್ತು, ಹಾಗೆ ಹೀಗೆ ಅಂತೆಲ್ಲ ಆ ಮಾಲಾಶ್ರೀ ಬೆಳಗುಂದಿ ಅವರು ತಿಳಿಸಿದ್ದಾರೆ. ಇದ್ರ ಬಗ್ಗೆ ನೀವೇನಂತೀರಾ? ನಿಮ್ಗೂ ಕೂಡ ಇಷ್ಟನ ಮಾಳು ನಿಪನಾಳ್ ಮಾಳು ನಿಪನಾಳ್ ಇರ್ಬೇಕಾಗಿತ್ತ ಬಿಗ್ ಬಾಸ್ ಮನೆಯಲ್ಲಿ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮಾತ್ರ ಮರಿಬೇಡಿ.